Hi, good morning everyone.
hi. ಓಹೋ ಮೇಡಮ್ ಅವರು ಚೆಂಬ್ ತಂದ್ಬಿಟ್ಟಿದ್ದೀರಾ, ಯಾರಿಗೆ ಕೊಡಕ್ಕೋ?
ಚೆಂಬುಗೂ ಅಕ್ಷಯ ಪಾತ್ರೆಗೂ ವ್ಯತ್ಯಾಸ ಗೊತ್ತಿಲ್ವೇನ್ರಿ ನಿಮಗೆ? ಚೆಂಬು ಅನ್ನೋದು ನಿಮ್ಮ ಯೋಜನೆಗಳು ಮತ್ತು ನಿಮ್ಮ ತಲೆ ಇದ್ದಾಗೆ ಯಾವಾಗಲೂ ಖಾಲಿನೇ, ಬರೀ ಸೌಂಡ್ ಅಷ್ಟೇ. ಅದಕ್ಕೆ ಅಭಿವೃದ್ಧಿನೂ ಖಾಲಿನೇ. ತಿಳ್ಕೊಳ್ಳಿ, ಇದು ಚೆಂಬಲ್ಲ, ಅಕ್ಷಯ ಪಾತ್ರ. ಕೇಂದ್ರ ಸರ್ಕಾರದ ಯೋಜನೆಗಳ ಥರ ಸದಾಕಾಲ ಸಮೃದ್ಧಿಯ ಪ್ರತೀಕ.
ಓಹೋ, ಅದು ಯಾವ ಸಮೃದ್ಧಿನೋ, ಅದು ಯಾವ ಯೋಜನೆಗಳು ನಾವು ನೋಡದೇ ಇರೋದ.
<laughs> ಆ ಸಮೃದ್ಧಿ ವಿಷಯಗಳನ್ನ ನಾನು ಹೇಳ್ತೀನಿ ಕೇಳೋ. ನರೇಂದ್ರ ಮೋದಿಜಿಯವರು ಮುದ್ರಾ ಯೋಜನೆಯ ಮೂಲಕ ಇಪ್ಪತ್ತು ಲಕ್ಷದವರೆಗೆ ಯುವಕರಿಗೆ ಸಾಲ ಸೌಲಭ್ಯವನ್ನು ನೀಡಿ ಎಷ್ಟು ಬೇಕಾದರೂ ದುಡೀರಿ ಅಂತ ಅವರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದು ಒಂದು ರೀತಿ ಅಕ್ಷಯ ಪಾತ್ರೆ ತರ ತಾನೆ. ಪ್ರಧಾನಮಂತ್ರಿಯವರ ಗರೀಬಿ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇಡೀ ದೇಶದ ಎಂಬತ್ತು ಕೋಟಿ ಜನಸಂಖ್ಯೆಗೆ ಉಚಿತವಾಗಿ ರೇಷನ್ನ ಕೊಡ್ತಾ ಇದ್ದಾರೆ. ಅದು ಒಂದು ರೀತಿ ಅಕ್ಷಯ ಪಾತ್ರೆ ತರನೇ ತಾನೆ. ಈಗ ಹೊಸದಾಗಿ ಸೂರ್ಯಘರ್ ಯೋಜನೆಯ ಮೂಲಕ ಇಡೀ ದೇಶದ ಪ್ರತಿ ಮನೆ ಮನೆಗೂ ಎಲೆಕ್ಟ್ರಿಸಿಟಿನ ಉಚಿತವಾಗಿ ತಲುಪಿಸುವಂತ ಯೋಜನೆಯನ್ನ ತರ್ತಾ ಇದ್ದಾರೆ. ಅದು ಈ ರಾಜ್ಯ ಸರ್ಕಾರದ ತರ ಎಲೆಕ್ಟ್ರಿಸಿಟಿನ ಇಷ್ಟೇ ಬಳಸಬೇಕು, ಅಷ್ಟೇ ಬಳಸಬೇಕು, ಅಷ್ಟು ಜಾಸ್ತಿ ಮಾಡಿದ್ರೆ ಅಷ್ಟು ದುಡ್ಡು ಕಟ್ಟಾಗುತ್ತೆ, ಆ ಥರ ಯಾವ ನಿಬಂಧನೆಯೂ ಇಲ್ಲ. ನಾವು ಎಷ್ಟು ಬೇಕಾದರೂ ಬಳಸಿ ಮಿಕ್ಕಿದ್ದ ವಿದ್ಯುತ್ತನ್ನ ಸರ್ಕಾರಕ್ಕೆ ಮಾರಿ ಅದರಿಂದನೂ ಕೂಡ ಹಣವನ್ನು ಸಂಪಾದನೆ ಮಾಡುವಂತ ಹೊಸ ಯೋಜನೆ ಇದು.
ನರೇಂದ್ರ ಮೋದಿಯವರು ನಾರಿ ಶಕ್ತಿ ಯೋಜನೆ ಅಡಿಯಲ್ಲಿ ಉಜ್ವಲ ಗ್ಯಾಸ್ನ ಪ್ರತಿ ಮನೆಗೂ ತಲುಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮೂರು ಕೋಟಿ ಮಹಿಳೆಯರಿಗೆ ಲಕ್ಷ ರೂಪಾಯಿಗಳ ಸಹಾಯ ಮಾಡಲಿದ್ದಾರೆ ನಮ್ಮ ಮೋದಿಯವರು.
ಇದಷ್ಟೇ ಅಲ್ಲ, ಇನ್ನು ಹತ್ತಾರು ಜನಪರ ಯೋಜನೆಗಳ ಮೂಲಕ ನಮ್ಮ ನರೇಂದ್ರ ಮೋದಿಜಿಯವರು ಇಡೀ ದೇಶವನ್ನೇ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಈ ವರ್ಷ ನಮ್ಮೆಲ್ಲರ ಬೆಂಬಲ ನರೇಂದ್ರ ಮೋದಿಜಿ ಅವರಿಗೆ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.